ರೀತಿ ಅದ್ಭುತವಾದಂಥ ಕಾರ್ಯಕ್ರಮ ನನಗೆ ಸಿಕ್ಕಂಥ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ಬೆಳ್ಳಾರೆಗೆ ಸಂಬಂಧಿಸಿದಂತೆ ಇದು ನನ್ನ ಊರೇ ಆಗಿದೆ. ಸೊ ಹಾಗಾಗಿ ಈ ನನ್ನ ಊರಿನಲ್ಲಿ ನಡೆಯುತ್ತಿರುವಂಥ ಇದೊಂದು 75 ವರ್ಷದ ಸಂಭ್ರಮ, ಶಾಲೆಯ ಸಂಭ್ರಮ. ನಾನು ಸಾಮಾನ್ಯವಾಗಿ ನೋಡ್ತಾ ಇರ್ತೀನಿ, ಎಂತೆಂಥ ವಿದ್ಯಾರ್ಥಿಗಳು ಇಲ್ಲಿಂದ ಹೋಗಿದ್ದಾರೆ. ನಾನು ಬೆಂಗಳೂರಿನಲ್ಲಿ ನನ್ನ ಸ್ನೇಹಿತರ ಹತ್ರನೂ ಇಲ್ಲಿಂದ ಓದಿದ ವಿದ್ಯಾರ್ಥಿಗಳು ಅಲ್ಲಿ ಸಿಕ್ಕಿರುವಂಥದ್ದನ್ನು ನಾನು ನೋಡಿದ್ದೀನಿ. ಸೊ ಅಲ್ಲದೆ ಸಹ ಶಿವರಾಮ್ ಕಾರಂತರ ಕಾದಂಬರಿಗಳಲ್ಲೂ ಸಹ ಈ ಶಾಲೆಯ ಪ್ರಸ್ತಾಪ ಇದೆ, ನಾನು ನೋಡಿದ ಹಾಗೆ, ನಾನು ಓದಿದ ಹಾಗೆ. ಸೊ ಇದು ಒಂದು ರೀತಿಯಲ್ಲಿ ನನಗೆ ಸಿಕ್ಕಂಥ ಅದೃಷ್ಟ ಅಂತ ನಾನು ಭಾವಿಸ್ತಾ, ಈ ಮಕ್ಕಳು ಭವಿಷ್ಯದಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳೀಲಿ. ಯಾಕಂತಂದರೆ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳುಗಳು ಏನೇನೆಲ್ಲ ಆಗ್ಬಹುದು ಅನ್ನೋದಕ್ಕೆ ಸಾಕ್ಷಿಯಾಗಿ ನಾನೇ ಇದ್ದೀನಿ. ನನ್ನಂತಹ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳನ್ನು ಸರ್ಕಾರಿ ಶಾಲೆಯ ಅಧ್ಯಾಪಕರುಗಳು, ಶಿಕ್ಷಕರು ತಯಾರು ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಇಲ್ಲಿಂದನೇ ಅವರ ನೆನಪಿನಲ್ಲಿ ನಾನು ಇಲ್ಲಿಗೆ ಬಂದಿರೋದಕ್ಕೆ ಅಥವಾ ನಾನು ಇಲ್ಲಿ ಈ ಸ್ಟೇಜಲ್ಲಿ ನಿಂತಿರೋದಕ್ಕೆ ಕಾರಣನೇ ನನಗೆ ಕಲಿಸ್ಕೊಟ್ಟಂಥ ಸರ್ಕಾರಿ ಶಾಲೆಯ ಗುರುಗಳು. ಅವರೆಲ್ಲರ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಅಥವಾ ಆಶೀರ್ವಾದವನ್ನು ಬೇಡುತ್ತಾ, ನನಗೆ ಇದು ಸಿಕ್ಕಂಥ ಒಂದು ಪುಣ್ಯ ಅಂತ ನಾನು ಭಾವಿಸ್ತೀನಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಈ ಕಾರ್ಯಕ್ರಮ ಚಿರಸ್ಥಾಯಿಯಾಗಿ ಕಾರ್ಯಕ್ರಮದ ಇದು ಉಳಿಲಿ, ಎಲ್ಲರಲ್ಲೂ ಲೀಡರ್ಶಿಪ್ ಗುಣಗಳು ಬರಲಿ, ಎಲ್ಲರಲ್ಲೂ ನಾವೆಲ್ಲರೂ ಒಂದೇ, ನಾವೆಲ್ಲರೂ ವಿಶ್ವಮಾನವ ಗುಣವನ್ನು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಶುಭ ಹಾರೈಸ್ತೀನಿ.